ನಮಸ್ಕಾರ ವೀಕ್ಷಕರೇ, ಜೆ ಬಿ ಎಂ ನ್ಯೂಸ್ಗೆ ಸ್ವಾಗತ. ನಾನು ವೀರೇಶ್ ಬಳಗೇರಿ. ಬರುವ ಮೊಹರಂ ಹಬ್ಬದ ಪ್ರಯುಕ್ತ ರಾಮದುರ್ಗ ಪಟ್ಟಣದ ಪೊಲೀಸ್ ಠಾಣೆಯಲ್ಲಿ ಹಿಂದೂ ಮುಸ್ಲಿಂ ಸಮುದಾಯದವರನ್ನು ಕೂಡಿಸಿ ಶಾಂತಿ ಸಭೆಯನ್ನು ರಾಮದುರ್ಗ ಪೊಲೀಸ್ ಠಾಣೆಯ ವತಿಯಿಂದ ನಿನ್ನೆ ಹಮ್ಮಿಕೊಂಡಿದ್ದು, ಈ ಕುರಿತು ಒಂದು ವರದಿ ಇದೆ, ಬನ್ನಿ ವೀಕ್ಷಿಸೋಣ. ಮೊಹರಂ ಹಬ್ಬದ ಪ್ರಯುಕ್ತ ಶಾಂತಿ ಸಭೆ. ಬೆಳಗಾವಿ ಜಿಲ್ಲೆ ರಾಮದುರ್ಗ ಪಟ್ಟಣದ ಪೊಲೀಸ್ ಠಾಣೆ ಆವರಣದಲ್ಲಿ ಮಂಗಳವಾರ ಪೊಲೀಸ್ ಠಾಣಾ ವತಿಯಿಂದ ಮೊಹರಂ ಹಬ್ಬದ ಪ್ರಯುಕ್ತ ಶಾಂತಿ ಸಭೆ ಕಾರ್ಯಕ್ರಮ ಜರುಗಿತು. ಈ ವೇಳೆ ಎಸ್ಐ ರವಿ ಎಂ ಯರಗಟ್ಟಿ ಮಾತನಾಡಿ, ಹಿಂದೂ ಮುಸ್ಲಿಂ ಸೌಹಾರ್ದಕ್ಕೆ ಹೆಸರಾಗಿರುವ ಮೊಹರಂ ಹಬ್ಬವನ್ನು ಎಲ್ಲರೂ ಶಾಂತಿಯುತವಾಗಿ ಆಚರಿಸೋಣ. ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಮೊಹರಂ ಹಬ್ಬವನ್ನು ಕಾನೂನು ಸುವ್ಯವಸ್ಥೆ ಕಾಪಾಡುವ ಮೂಲಕ ಯಾವುದೇ ಒಂದು ಅಹಿತಕರ ಘಟನೆಗಳು ಸಂಭವಿಸದಂತೆ ಶಾಂತಿ ರೀತಿಯಲ್ಲಿ ಮೊಹರಂ ಆಚರಿಸುವಂತೆ ಜನರಿಗೆ ಸವಿಸ್ತಾರವಾಗಿ ತಿಳಿಸಿಕೊಟ್ಟರು. ಈ ಸಂದರ್ಭದಲ್ಲಿ ಹಿಂದೂ ಮತ್ತು ಮುಸ್ಲಿಂ ಸಮಾಜದ ಹಿರಿಯರು ಮಾತನಾಡಿ, ಯಾವುದೇ ಒಂದು ಅಹಿತಕರ ಘಟನೆಗಳಿಗೆ ಅವಕಾಶ ನೀಡುವುದಿಲ್ಲ, ಯುವಕರು ಜಾಗೃತರಾಗಿ ಹಬ್ಬವನ್ನು ಆಚರಿಸೋಣ ಎಂದು ಎಲ್ಲರೂ ತಿಳಿ ಹೇಳಿದರು.
ಅನ್ಸಕತ್ತಾರೆ. ಅವರ ಅನ ಅನುಪಸ್ಥಿತಿಯಲ್ಲಿ ನನಗೆ ಸ್ವಲ್ಪ ಇದು ಮಾತು ಮಾತಾಡಂದ್ರೆ ನಮ್ಕಿಂತ ಹೆಚ್ಚು ನಿಮಗೆ ಅನುಭವ ಇದೆ. ನಾ ಸುಮ್ಮ ಸುಮ್ಮ ಅಂತ ನಾವು ಒಂದಿಷ್ಟು ಹೇಳೋದಷ್ಟೇ, ನಮ್ಕಿಂತ ದೊಡ್ಡವರು ನೀವು ಅದ್ರಿ. ಮೊಹರಮ್ ಆರನೇ ತಾರೀಕು ಮೊಹರಮ್ ಇದೆ. ಆರನೇ ತಾರೀಕು ಅಂದರೆ ನೀವು ಎಷ್ಟು ಗಂಟೆಗೆ ಅದನ್ನು ಸ್ಟಾರ್ಟ್, ಬೆಳಗ್ಗೆ ಎಷ್ಟು ಗಂಟೆ ಸ್ಟಾರ್ಟ್ ಮಾಡ್ತೀರಾ, ಎಷ್ಟು ಗಂಟೆಗೆ ಮುಗಿಸ್ತೀರಿ, ಅದನ್ನು ನಮ್ಗೆ ಗೊತ್ತಿದೆ. ನೀವು ಮಾಡಿ ಯಾರು ಗಲಾಟೆ ಮಾಡೋದು ಗೊತ್ತಿದೆ, ನಮ್ಕಿಂತ ಹೆಚ್ಚು ಚೆನ್ನಾಗಿ ಮಾಡ್ತಾರೆ ಅನ್ನೋದು ಗೊತ್ತಿದೆ. ಎಲ್ಲ ಹಿಂದೂ ಮಂದಿ ಮಾಡ್ತಾರೆ, ಅದಕ್ಕಿಂತ ನಿಮ್ಗಿಂತ ಹೆಚ್ಚು ಹಿಂದೂ ಮಂದಿ ಅದಕ್ಕೆ ಪ್ರೋತ್ಸಾಹ ಕೊಡ್ತಾರೆ. ದಯಮಾಡಿ ಆ ಟೈಮ್ದಲ್ಲಿ ಕುಡಿದು ಗಲಾಟೆ ಮಾಡೋದು, ಏನೋ ಒದರಾಡೋದು, ದಯಮಾಡಿ ಅದನ್ನು ಮಾಡಕ್ಕೆ ಹೋಗ್ಬೇಡ ಅನ್ನೋದು ಅಷ್ಟೇ ನಂದು ಕರ್ತವ್ಯ. ಅದ್ರ ಬಗ್ಗೆ ಭಾಳ ಆಫೀಸರ್ ಆಯ್ತು, ಮೇಲಾಧಿಕಾರ ಆಯ್ತು, ಒಳ್ಳೆ ಇದರಿಂದ ಹೇಳಿದ್ದಾರೆ. ಅದೊಂದು ಮಾಡಿ ಒಳ್ಳೆ ಟೈಮ್ ಟು ಟೈಮ್ ಎಬ್ಸೋದು, ಟೈಮ್ ಪ್ರಕಾರ ಮುಗಿಸೋದು, ಎಲ್ಲರೂ ಸೌಜನ್ಯದ ಎಲ್ಲ ಸಮಾಜದವ್ರು ಕೂಡಿ ಒಳ್ಳೆಯ ಆಚರಣೆ ಮಾಡ್ಬೇಕಂತೇಳಿ ತಿಳಿಸಿ ಹೇಳಿದ್ದಾರೆ. ಆಯಿತಾ? ಅದ್ರ ಬಗ್ಗೆ ನಮ್ಮ ಮೇಲಾಧಿಕಾರ ನಮ್ಮ ಸಿ ಪಿ ಎಸ್ ಸಾಹೇಬರು ಹೇಳ್ಯಾರ, ಸ್ವಲ್ಪ ತಿಳಿಸಿ ಹೇಳಿ ಅವ್ರಿಗೆ. ಅದ್ರ ನಮ್ಮ ಪಿ ಎಸ್ I madam ನಾ ಇದ್ದಿದ್ರೆ ಹೇಳ್ತಿದ್ದೆ, ನೀನು ಅಷ್ಟು ಹೇಳಪ್ಪ ರೇಟ್ ಅವ್ರು ಹೇಳಿದ್ದಾರೆ. ನಮ್ಗಿಂತ ನಮ್ಮ ಸೂರ್ಯ ಅವರು ಅದಾರೆ, ನೀವು ಅದಾರೆ, ನಮ್ಗಿಂತ ದೊಡ್ಡವ್ರು ಹಿರಿಯರು ಅದಾರ. ಅದ್ರ ಬಗ್ಗೆ ನಿಮ್ಮ ಸಮಾಜಕ್ಕೆ ಮಂದಿ ಜನರಿಗೆ ಸ್ವಲ್ಪ ಹೊಸ ಹುಡುಗರಿಗೆ ಐತಿ ಬಿಸಿ ರಕ್ತದಾವ, ಅವ್ರ ಹಿಂದೆ ಮುಂದೆ ಏನು ಗೊತ್ತಿರಲ್ಲ, ಯಾಕೆ ಕೇಳ್ತಾರೆ, ಏನಾರು ಮಾಡಕ್ಕೆ ಸುಮ್ಮರ್ತಾರೆ. ಆ ದೇವ್ರ ಒಳ್ಳೆಯ ಇದ್ರ ದೇವ್ರದು ಮೊಹರಂ. ಮೊಹರಂ ಅಂದರೆ ಎಲ್ಲ ಪವಿತ್ರವಾದಂಥ ದೇವ್ರದು. ಅದಕ್ಕೆ ಕುಡಿದು ದಯಮಾಡಿ ಆ ದೇವ್ರ ಹತ್ತಿಗೆ ಬರಾಕ್ ಹೋಗಬೇಡಿ, ಗಲಾಟೆ ಮಾಡಕ್ಕೆ ಹೋಗ್ಬೇಡಿ ಅನ್ನೋದು ನಾನೊಂದು ಇದೆ. ಮತ್ತು ಎಲ್ಲರೂ ಕೂಡಿ ಚೆನ್ನಾಗಿ ಮಾಡ್ಕೊಂಡು ಹೋಗೋಣ ಅಂತೇಳಿ ಒಂದು ಎರಡು ಮಾತು ಮಾತಾಡ್ತೀನಿ. ನಮ್ಮ ಹಿರಿಯರ ನಮ್ಮ ಬೈ ಪಠಾಣ್ ಬೈ ಹಾಂ ವಿಸರ್ಜನೆ ಅದ ಹೇಳ್ತಾರೆ. ದಯಮಾಡಿ ಅದ ಆ ಸಮಾಜ ಏನಿದೆ ಅಲ್ಲ ನಮ್ಮ.
ಮುಸ್ಲಿಂ ಬಾಂಧವರೇ ಹಾಗೂ ಅಧಿಕಾರಿ ವರ್ಗದವರೇ ಹಾಗೂ ಊರಿನ ಪ್ರಮುಖರೇ, ಇವತ್ತೇನು ಮೊಹರಂ ಹಬ್ಬದ ನಿಮಿತ್ತವಾಗಿ ಏನು ಇವತ್ತು ಶಾಂತಿ ಸಭೆಯನ್ನು ಕರೆದಾರ. ನಮ್ಮ ಭಾರತ ದೇಶದಲ್ಲಿ ಸಾಕಷ್ಟು ಜಾತಿಗಳಿವೆ, ಸಾಕಷ್ಟು ಧರ್ಮಗಳಿವೆ. ಸೊ ಅವುಗಳಿಗೆ ಅವರದೇ ಆದಂಥ ಒಂದು ಆಚರಣೆ ಇದೆ ಮತ್ತು ಆಚರಣೆಗೆ ಒಂದೊಂದು ಅರ್ಥ ಇದೆ. ಇವತ್ತು ಮೊಹರಂ ಆಚರಣೆ ಬಗ್ಗೆ ಇಲ್ಲೆಲ್ಲ ಸವಿಸ್ತಾರವಾಗಿ ಹಿರಿಯರು ಹೇಳಿದ್ರು. ಮೊಹರಂ ಅಂತಕ್ಕಂಥದ್ದು ಒಂದು ಬಲಿದಾನದ ಹಬ್ಬ ಯಾಕೆ ಸರ್? ಒಂದು ಆ, ತಮ್ಮ ಅಂತ ಒಂದು ಹಬ್ಬ. ಈ ಹಬ್ಬಕ್ಕೆ ಪ್ರತಿಯೊಂದು ಆಚರಣೆಗಳಿದೆ. ಆ ಆಚರಣೆಯನ್ನ ಇವತ್ತು ಮರೆಯೋದು ಬೇಡ. ಇವತ್ತು ಯಾವ ರೀತಿಯಾಗಿ ಆಚರಣೆ ಮಾಡೋದಿದೆ ಅದನ್ನ ನಾವು ಆಚರಣೆ ಮಾಡ್ಕೊಂಡು ಹೋಗೋಣ. ಇವತ್ತು ನಮ್ಮ ರಾಮದುರ್ಗ ಹೆಂಗದ ಅಂದ್ರೆ ವಿವಿಧತೆಯಲ್ಲಿ ಏಕತೆಯನ್ನ ಹೊಂದಿರತಕ್ಕಂಥ ಊರು ಯಾವ್ದಾದ್ರು ಇದ್ರೆ ನಮ್ಮ ರಾಮದುರ್ಗ. ಇವತ್ತು ನಮ್ಮ ಅಟೇಲ್ ಭಾಷಾ ದರ್ಗಾದಲ್ಲಿ ನೋಡ್ಬೋದು, ಇವತ್ತು ಹಿಂದೂ ಸಮಾಜ ಮತ್ತು ಮುಸ್ಲಿಂ ಸಮಾಜದವರು ಸೇರಿಸಿನೇ ದೇವರನ್ನು ಕೂಡಿಸುವಂಥದ್ದು. ನಿನ್ನೆ ಕೂಡ ಒಂದೇನೋ ಒಂದು ಕಾರ್ಯಕ್ರಮ ಮಾಡಿದ್ರು, ಅಲ್ಲೂ ಕೂಡ ಸಮಸ್ತ ಹಿಂದೂ ಬಾಂಧವರು ಮತ್ತು ಮುಸ್ಲಿಂ ಬಾಂಧವರು ಸೇರಿ ಇವತ್ತೊಂದು ಆ, ದೇವರನ್ನು ಕೂಡಿಸುವಂಥದ್ದು ಮಾಡ್ತಾರೆ. ಹೀಗೆ ಗಣಪತಿ ಹಬ್ಬದಲ್ಲಿ ಅವ್ರು ಬರುವಂಥದ್ದು, ಮೊಹರಂ ಹಬ್ಬದಲ್ಲಿ ನಮ್ಮ ಹಿಂದೂ ಬಾಂಧವರು ಸೇರ್ತಕ್ಕಂಥದ್ದು, ಹೀಗೆ ಸೌಹಾರ್ದತೆಯಿಂದ ಆಚರಿಸಿದಾಗ ಒಂದು ಹಬ್ಬಕ್ಕೆ ಅರ್ಥ ಬರ್ತದೆ. ಅದು ನಮ್ಮ ಭಾರತ ದೇಶದ ಸಂಸ್ಕೃತಿ ಅಂತ ಹೇಳಿಕ್ ಇಷ್ಟಪಡ್ತೇನೆ. ಸೊ ಈ ಮೊಹರಂ ಸಭೆಯಲ್ಲಿ ಈಗ ಸಾಕಷ್ಟು ಹೇಳಿದ್ರಿ ಈಗ ಹಿರಿಯರು, ಆ ಕುಡ್ದ ಅಮಲ್ನಲ್ಲಾಗಿರ್ಬೋದು, ಯಾವುದೇ ರೀತಿ ಗಲಾಟೆಗಳನ್ನ ಮಾಡದೆ ಹಬ್ಬಕ್ಕೆ ಏನು ಆಚರಣೆಗಳಿವೆ ಆ ಆಚರಣೆಗಳನ್ನ ಅರ್ಥಪೂರ್ಣವಾಗಿ ಮತ್ತು ಶಾಂತಿಯುತವಾಗಿ ಆಚರಿಸ್ರಿ ಅಂತ ಹೇಳಿ ಇವತ್ತು ಎಲ್ಲ ಅಧಿಕಾರಿಗಳು ಹೇಳಿದ್ದಾರೆ. ನಾವು ಕೂಡ ಅದನ್ನ ಶಾಂತಿಯುತವಾಗಿ ಎಲ್ಲ ಧರ್ಮದವ್ರು ಸೇರಿ ಆಚರಿಸುವಂತ ಕೆಲಸ ಮಾಡೋಣ ಅಂತ ಹೇಳಿ ನಾನೊಂದು ಎರಡು ಮಾತಿಗೆ ವಿರಾಮ ಹೇಳ್ತೀನಿ.
ಹಾಗೂ ಮೊಹರಂ ಹಬ್ಬದ ಸಲುವಾಗಿ ಸೇರಿರುವ ಈ ಸಭೆಯನ್ನು ಉದ್ದೇಶಿಸಿ, ಈ ನಮ್ಮ ಸಭೆಯಲ್ಲಿ ನಮ್ಮ ಹಿಂದೂ ಮುಸ್ಲಿಂ ಅನ್ನೋ ಭಾವನೆ ಯಾರಿಗೂ ಬರಬಾರ್ದು. ನಾವೆಲ್ಲ ಒಗ್ಗಟ್ಟಿಂದ ಇರೋದು, ಅಣ್ಣ ತಮ್ಮರಂತೆ ಎಲ್ಲ ಹಬ್ಬಗಳನ್ನು ಆಚರಿಸ್ಕೊಂಡು ಬಂದೇವು. ಯಾವುದು ದುರ್ಘಟನೆ ಆಗಿಲ್ಲ, ಇನ್ನು ಮುಂದೂ ಆಗುವುದಿಲ್ಲ. ಆ ರೀತಿ ನಾವು ನಡ್ಕೊಂತ ಹೋಗ್ಬೇಕಂತ.
ಕೊಂಡು ಯಾವುದೇ ತರಹದ ಭೇದ ಭಾವ ಇಲ್ಲದೇನೆ ನಡೆದು ಬಂದಂತಹ ದೇಶ. ನಾವೆಲ್ಲ ಈ ಒಂದು ದೇಶದ ನಾಗರಿಕರಾಗಿ ನಮ್ಮ ನಾಗರಿಕತ್ವವನ್ನು ರಾಮದುರ್ಗ ನಗರದಲ್ಲಿ ಅತ್ಯಂತ ವೈಭವ ವೈಭವೋಪೇತವಾದಂತಹ ಮೊಹರಂ ಹಬ್ಬವನ್ನು ನಡೆಸುವ ಮುಖಾಂತರ ಅದನ್ನು ಇಡೀ ದೇಶ. ವೇದಿಕೆ ಮೇಲೆ ಉಪಸ್ಥಿತರಿರ್ತಕ್ಕಂಥ ಪೊಲೀಸ್ ಸಿಬ್ಬಂದಿಯವರು ಹಾಗೂ ಹಿಂದೂ ಮುಸ್ಲಿಂ ಸಮಾಜದ ಎಲ್ಲ ನನ್ನ ಹಿರಿಯರಿಗೂ ಹಾಗೂ ಉಪಸ್ಥಿತರಿರ್ತಕ್ಕಂತಹ ಎಲ್ಲ ಛಾಯಾಗ್ರಾಹಕ ಬಂಧುಗಳಿಗೂ ನನ್ನ ಸಾಯಂಕಾಲದ ವಂದನೆಗಳನ್ನು ತಿಳಿಸ್ತಾ ಇದ್ದೀನಿ. ಭಾರತ ಯಾವತ್ತಿದ್ರೂ ಎಲ್ಲ ಜಾತಿ.
ಪೊಲೀಸ್ ಇಲಾಖೆಯವರು ಹಮ್ಮಿಕೊಂಡಂಥ ಈ ಶಾಂತಿ ಸಭೆಯ ಒಂದು ಅಧ್ಯಕ್ಷತೆ ವಹಿಸಿದಂಥ ಯರಗಟ್ಟಿ ಸಾಹೇಬ್ರವರೇ ಹಾಗೂ ನಮ್ಮ ಈ ಸಂಘಟನೆಯ ಹಿರಿಯರಾದ ಎನ್ ಎನ್ ಘೋರೆ ಅವರೇ ಮತ್ತು ಸೌ ಸತ್ಕಾರ ಫೌಂಡೇಶನ್ ಅಧ್ಯಕ್ಷರಾದ ಸಂಗಮೇಶ್ ಚಿಂಚೋಡಿ ಅವರೇ ಮತ್ತು ಪಠಾಣ್ ಸಾಹೇಬ್ರವರೇ ಮತ್ತು ಈ ಸಭೆಗೆ ಬಂದಂಥ ಎಲ್ಲ ಹಿಂದೂ ಮುಸ್ಲಿಂ ಬಾಂಧವರೇ, ಎಲ್ಲ ಅಣ್ಣ ತಮ್ಮಂದಿರೇ ಮತ್ತು ಎಲ್ಲ ಪತ್ರಿಕಾ ಮಾಧ್ಯಮದ ಮಿತ್ರರೇ, ಅವರಿವರ ಎಲ್ಲರಿಗೂ ಕೂಡ ಮತ್ತೊಮ್ಮೆ ಶುಭ ಸಾಯಂಕಾಲ ನಮಸ್ಕಾರ ಹೇಳುತ್ತಾ, ಇಲ್ಲಿವರೆಗೆ ನಮ್ಮ ಪೊಲೀಸ್ ಅಧಿಕಾರಿಯಾದಂಥ ಯರಗಟ್ಟಿ ಸಾಹೇಬರು ಹೇಳಿದರು, ಪ್ರತಿ ವರ್ಷಂತೆ ಈ ಸಲ ಮೊಹರಂ ಹಬ್ಬ ಅಗದಿ ಅದ್ದೂರಿಂದ ವಿಜೃಂಭಣೆಯಿಂದ ಆಚರಿಸೋಣ, ಅಗದಿ ಶಾಂತ ರೀತಿಯಿಂದ ಮತ್ತು ಶಿಸ್ತಿನಿಂದ ಆಚರಿಸೋಣ ಅಂತೇಳಿ ಅವ್ರು ಹೇಳಿದರು. ಅದೇ ಪ್ರಕಾರ ನಮ್ಮ ರಾಮದುರ್ಗದಲ್ಲಿ ಮೊನ್ನೆಯೂ ಕೂಡ ನಾವು ಮೊನ್ನೆ ಒಂದು ಶಾಂತಿ ಸಭೆಗೆ ಬಂದಿದ್ವಿ. ಅಲ್ಲಿ ಕೂಡ ನಮ್ಮ ಪಿ ಎಸ್ I Saheb madam ಅವರು ಮತ್ತು ಸಿ ಪಿ I ಸಾಹೇಬರು ಕೂಡ ಒಳ್ಳೆಯ ರೀತಿಯಿಂದ ಹೇಳಿದ್ದಾರೆ. ಇಲ್ಲಿ ಯಾವುದೇ ಏನು ಗಲಾಟೆನೂ ಆಗಿಲ್ಲ, ಯಾವುದೂ ಆಗಿಲ್ಲ. ನಾವು ಹಿಂದೂ ಮುಸ್ಲಿಮರು ಹೆಂಗೆ ಅದೀವಪ್ಪ ಅಂತಂದ್ರೆ ಒಂದು ಅಣ್ಣತಮ್ಮರದ ಬಾಂಧವ್ಯದಿಂದ ಅದೀವಿ. ಮತ್ತು ಮ ಈಗ ಈ ಒಂದು ವರ್ಷದಿಂದ ನೋಡೋದಿದ್ರೆ ರೈಲ್ವೆ ಹೋರಾಟ ಸಮಿತಿ ಇರ್ಬೋದು, ಇಂಥವು ಸಾಕಷ್ಟು ನಾವೆಲ್ಲರೂ ಕೂಡ ಪ್ರತಿಯೊಬ್ಬರು ಕೂಡ್ಕೊಂಡು ಒಂದು ರಾಮದುರ್ಗ ಒಂದು ಸುಧಾರಣೆ ಸಲುವಾಗಿ ಶಾ ನಮ್ಮ ರಾಮದುರ್ಗ ಹೆಸರು ಯಾವತ್ತೂ ಶಾಂತಿಯಿಂದ ಇರೋದನ್ನ ಸಲುವಾಗಿ ಮಾಡ್ಕೊತ ಬಂದೀವಿ. ಎಲ್ಲರೂ ಸಹಕಾರ ಸಹಾಯ ಅದಕ್ಕೆ ಇದೇ ಇದೆ. ಅದಕ್ಕೆ ಸ್ವಲ್ಪ ಏನೋ ತಿಳುವಳಿಕೆ ಹೆಂಗೆ ವಯಸ್ಸಿನ ಹುಡುಗರು ಇರ್ತಾವೆ, ಅವ್ರಿಗೆ ಒಂದು ವಯಸ್ಸಿನ ಎಮಕ್ ಇರ್ತೈತೆ. ಅವರು ಯಾರು ಹಿರಿಯರಿಗೆ ಅದು ಸ್ವಲ್ಪ ನಾನು ನೀ ಯಾರು ನಾ ಯಾರು ಅಂತ ಹಿಂಗೆ ಅಂತಿರ್ತಾರೆ, ಅದು ವಯಸ್ಸಿನ ಪ್ರಭಾವ. ಅದಕ್ಕೆ ಸ್ವಲ್ಪ ಅವ್ರಿಗೆ ಒಂದು ಸ್ವಲ್ಪ ತಿಳುವಳಿಕೆ, ಸ್ವಲ್ಪ ಸಮಾಧಾನದಲ್ಲಿ ಈ ಒಂದು ಹಬ್ಬವನ್ನು ಎಲ್ಲರೂ ಕೂಡ ಹಿಂದೂ ಮುಸ್ಲಿಂ ಬಾಂಧವರು ಎಲ್ಲರೂ ಕೂಡ ಅತ್ಯಂತ ಶಾಂತ ರೀತಿಯಿಂದ ಇದನ್ನು ಆಚರಿಸೋಣ. ಮತ್ತು ಟೈಮ್ ಸರಿಯಾಗಿ ವೇಳೆ ಸರಿಯಾಗಿ ಈ ಒಂದು ಸಭೆಯನ್ನು, ಈ ಮೊಹರಂ ಹಬ್ಬವನ್ನು ಆಚರಿಸೋಣ ಅಂತ ಹೇಳ್ತಾ ಇಲ್ಲಿ ನನಗೆ ಮಾತನಾಡಲಿಕ್ಕೆ ಅವಕಾಶ ಕೊಡೋದು ಎಲ್ಲರಿಗೂ ಧನ್ಯವಾದಗಳು. ನನಗೆ ಎರಡು ಮಾತು ಮುಗಿಸ್ತಾ ನಮಸ್ಕಾರ.
ಹಿಂದೂ ಸಮಾಜದವರು ದೇವರು ಎಲ್ಲ ಒಂದ, ಹಿಂದೂ ದೇವರಂದ್ರೂ ಒಂದ. ನಾವು ಹಿಂದೂ ಮಾಡ್ತೀವಿ, ಹಿಂದೂ ದೇವರ ಇಟ್ಕೊಂತೀವಿ. ಮುಸಲ್ಮಾನರು ಇಟ್ಕೊಂಡ್ರು ಮುಸಲ್ಮಾನರ ಮಾಡ್ತಾರೆ. ಈಗ ನಮ್ಮಲ್ಲಿ ನೇಕಾರ್ಪೇಟೆಯಲ್ಲಿ ಬಿ ಫಾತ್ಮಾದ ರೂಪಾಯಿದಾಗ ಹನ್ನೆರಡನೇ ಭಾಗ ಹಿಂದೂಗಳು ಮುಸಲ್ಮಾನರು ಕೂಡ ಅದ್ದೂರಿಯನ್ನು ಮಾಡ್ತಾರೆ, ಗೈಬು ಸಾಬಂದು ಮಾಡ್ತಾರೆ. ಅಲ್ಲಿ ಹೆಂಗೆ ಒಕ್ಕಟ್ಟಿಂದ ಮಾಡ್ತಾರೆ. ನಮ್ಮ ಭೇದ ಭಾವ ಇದ್ರೆ ಅದನ್ನು ಒತ್ತಟ್ಟಿ ಒಟ್ಟೆ ಆ ಮೊಹರಂ ಏನೈತಲ್ಲ ಅದ್ದೂರಿಂದ ಆಚರಿಸಿ ನಮ್ಮ ಹುಡುಗರು ಏನಾರು ಮಾಡ್ರೆ ನಾವು ಬಾಯಿ ಮಾಡ್ಕೊತೀವಿ. ನಿಮ್ಮ ಸಮಾಜದಾಗ ಹುಡುಗರು ಏನಾರ ಒಂದಿಟ್ಟು ಹೆಂಗೆ ಹುಡುಗರು ಬಿಸಿ ರಕ್ತ ಇರ್ತೈತಿ, ಅದನ್ನು ಮಾತಾಡಿಕೊಂಡು ಹೌದಪ್ಪ ರಾಮದುರ್ಗದಾಗ ಮೊಹರಂ ಅದ್ದೂರಿಂದ ಆಚರಿಸಿರ ಅಂತೇಳಿ ರಾಮದುರ್ಗ ಹೆಸರು ತರೋದು ನಾವು ನೀವು ಕೂಡ ಮಾಡ್ಬೇಕಂತೇಳಿ ನಾನು ಎರಡು ಮಾತು.
ನಿಮಗೆ ಮಾತಾಡೋಕ್ಕೆ ಅಭ್ಯಾಸ ಇಲ್ಲ, ಬಟ್ ನೀವೆಲ್ಲರೂ ಕುಡ್ಕೊಂಡು ಮಾಡ್ತೀರೋ ಅಂತ ಗೊತ್ತು. ವರ್ಷ ಹೆಂಗೆ ಮಾಡ್ತೀರಿ ಆ ಥರನ ಎಲ್ಲ ಸಮಾಜದವರು ಕೂಡ್ಕೊಂಡ ಹಬ್ಬ ಮಾಡ್ರಿ. ವೇಳೆ ಪ್ರಕಾರ ದೇವರಿಗೆ ಬಳಿಗೆ ಮುಟ್ಸೋ ಕೆಲಸ. ಸಾಹೇಬ್ರು ಹೇಳಿದಂಗೆ ಯಾರು ಸ್ವಲ್ಪ ಗಲಾಟೆ ಮಾಡೋರು ಇದ್ರೆ ನಿಮ್ಮ ಮಂದಿನ ನೀವು ಸ್ವಲ್ಪ ಹೇಳ್ಕೆಸಿ ಅಲ್ಲಿಗೆ ಅವರಿಗೆ ಸಮಾಧಾನ ಮಾಡಿಬಿಟ್ರೆ ಮುಗಿದು ಹೋಗ್ತೈತಿ. ಇದಕ್ಕೆ ವ್ಯಾಳೆ ಭಾಳ ಮುಖ್ಯ. ಅತಿಶಯ ತಡನೂ ಮಾಡಬಾರ್ದು. ವ್ಯಾಳೆ ಪ್ರಮಾಣ ನಾವು ಹೋಗಿದ್ವಿ ಅಂದ್ರೆ ಗಲಾಟೆನೂ ಕಡಿಮೆ ಆಗ್ತೈತಿ. ಹ್ಯಾಂಗೆ ಲೇಟ್ ಆಕೈತಿ ಹಂಗೆ ಗಲಾಟೆ ಹೆಚ್ಚಾಗ್ತೈತಿ. ಇದ್ರ ಕಡೆ ಎಲ್ಲರೂ ಗಮನ.